ನವ ಕರ್ನಾಟಕ ನಿರ್ಮಾಣ ಆಂದೋಲನ ಜನರ ನಡುವೆ ಜನತಾ ಪ್ರಣಾಳಿಕೆಯ ಚರ್ಚೆಯನ್ನು ಶಿವಮೊಗ್ಗ ಜಿಲ್ಲೆ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನದಲ್ಲಿ ದೀಪ ಬೆಳಗುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಇದೇ ಸಂದರ್ಭದಲ್ಲಿ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ರಾಷ್ಟ್ರೀಯ ಅಧ್ಯಕ್ಷರು ಹಾಗೂ ದಲಿತ ಸಂಘರ್ಷ ಸಮಿತಿ ರಾಜ್ಯಾಧ್ಯಕ್ಷರಾದ ದಾದಾ ಸಾಹೇಬ್ ಡಾಕ್ಟರ್ ಎನ್ ಮೂರ್ತಿರವರು ಹಾಗೂ ರೈತ ಸಂಘದ ಅಧ್ಯಕ್ಷರಾದ ಕೋಡಿಹಳ್ಳಿ ಚಂದ್ರಶೇಖರ್ ಅವರು, ಎಐಬಿಎಸ್ಪಿ ರಾಜ್ಯಾಧ್ಯಕ್ಷರಾದ ಮಾರಸಂದ್ರ ಮುನಿಯಪ್ಪರವರು, ಎಐಬಿಎಸ್ಪಿ ಅಧ್ಯಕ್ಷರಾದ ಗೋಪಿನಾಥ್ ರವರು, ಆರ್ಪಿಐ ಅಧ್ಯಕ್ಷರಾದ ಮೋಹನ್ ರಾಜ್ರವರು, ಎಐಬಿಎಸ್ಪಿ ಪ್ರಧಾನ ಕಾರ್ಯದರ್ಶಿ ಆರ್ ಮುನಿಯಪ್ಪರವರು, ಜನತಾ ಪಕ್ಷ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಪುಟ್ಟರಾಜುರವರು, ಆರ್ಪಿಐ ಬೈಲಹೊನ್ನಯ್ಯರವರು ಮತ್ತು ಮುಖಂಡರಾದ ಕೋದಂಡರಾಮ್ರವರು ಮತ್ತು ಪರಮೇಶ್ವರ್ ಅವರು ಉಪಸ್ಥಿತರಿದ್ದರು.
ನಿಮಗೆ ಅನಿಸ್ಬೋದು, ಏನು ಹಣ ಇಲ್ಲ, ಏನಿಲ್ಲ, ಹಣಬಲ ಇಲ್ಲ, ತೋಳ್ಬಲ ಇಲ್ಲ, ರಾಜಕೀಯ ಪಕ್ಷ ಮಾಡಕ್ಕೆ ಹೋಗಿದ್ದಾರೆ. ರೈತ ಸಂಘಟನೆಗಳು ಕೋಡಿಹಳ್ಳಿ ಚಂದ್ರಶೇಖರ್ ಅವರ ನೇತೃತ್ವದಲ್ಲಿ ಈ ಒಂದು ಅನೇಕ ಸಂಘಟನೆಗಳೆಲ್ಲ ಕಲಿತು ಹೋಗಿದ್ದಾರೆ, ಹೋಗ್ತಾ ಇದ್ದಾರೆ. ಸಾಧ್ಯನಾ ಅಂತ ನಿಮ್ಗೆ ಅನಿಸ್ಬೋದು. ನೀವು ಒಂದನ್ನು ವಿಚಾರ ಮಾಡಿ. ಈ ಸಂದರ್ಭದಲ್ಲಿ ಈ ನಾಡಿನಲ್ಲಿ ಸಾಧ್ಯತೆಯನ್ನು ಈಗಾಗಲೇ ಮಾಡಿ ತೋರಿಸಿದ್ದಾರೆ. 1936ರಲ್ಲೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕಾರ್ಮಿಕ ಪಕ್ಷವನ್ನು ಕಟ್ಟಿ 17 ಪಕ್ಷಕ್ಕೆ 17 ಸ್ಥಾನಕ್ಕೆ ಸ್ಪರ್ಧಿಸಿ 15 ಸ್ಥಾನವನ್ನು ಗಳಿಸಿ ವಿರೋಧ ಪಕ್ಷದ ನಾಯಕರಾಗ್ತಾರೆ. 46ರಲ್ಲಿ ಕಾನೂನು ಮಂತ್ರಿ, ಕಾರ್ಮಿಕ ಸಚಿವರಾಗ್ತಾರೆ. ಕಾಂಚಿರಾಮ್ಜಿರವರು ಅವರ ಇತಿಹಾಸದಲ್ಲಿ ಹೇಳ್ತಾರೆ, ಸೈಕಲ್ ತಳ್ಕೊಂಡ್ ಬಂದೆ ನಾನು, ಪಂಚರ್ ಆಗಿಬಿಟ್ಟಿತ್ತು, ಪಂಚರಕ್ಕೂ ಕೂಡ ಕಾಸಿರಲಿಲ್ಲ ಅಂತ ಅವರು ಬಂದ ದಾರಿಯನ್ನ ಪರಿಚಯ ಮಾಡಿಸ್ತಾರೆ. ಆದರೆ ಉತ್ತರ ಪ್ರದೇಶದಲ್ಲಿ 4 ಅವಧಿನಲ್ಲಿ ಮುಖ್ಯಮಂತ್ರಿಯನ್ನು ಮಾಡಿ ಸರ್ಕಾರ ರಚನೆ ಮಾಡಿ ತೋರಿಸ್ತಾರೆ. ಪ್ರೊಫೆಸರ್ ನಂಜುಂಡ ಸ್ವಾಮೀಜಿಯವರು, ಪುಟ್ಟಣ್ಣಯ್ಯನವರು, ಬಿ ಕೃಷ್ಣಪ್ಪನವರು, ಈ ಎಲ್ಲನೂ ಕೂಡ ನಾಯಕರುಗಳನ್ನ ಮಾದರಿಯಾಗಿಟ್ಟುಕೊಂಡು ಅವರು ಬಿಟ್ಟೋದಂತಹ ದಾರಿಯಲ್ಲಿ ನಾವು ಹೋಗ್ತಾ ಇದ್ದೇವೆ. ಅವರ ಹೋರಾಟಗಳೇನಿದಾವೆ, ರಾಜಕೀಯ ಹೋರಾಟಗಳು, ಸಂಘಟನಾತ್ಮಕ ಹೋರಾಟಗಳು, ಇದು ಮುಂದುವರಿಸೋ ಭಾಗ. ಆದ್ದರಿಂದ ಈ ಒಂದು ರಾಜಕೀಯ ಹೋರಾಟದಲ್ಲಿ ನಾವು ಯಶಸ್ವಿ ಆದೇ ಆಗ್ತೇವೆ. ಇನ್ನು ಇದು ನಮ್ಮ ಜೊತೆಗೆ ಅನೇಕ ಸಂಘ ಸಂಸ್ಥೆಗಳು, ರೈತ, ದಲಿತ, ಕನ್ನಡ ಚಳುವಳಿಗಳು, ಅನೇಕ ಕಳಕಳಿ ಇರುವಂತಹ ಧುರೀಣರುಗಳು ನಮ್ಮೊಟ್ಟಿಗೆ ಬಂದು ಸೇರ್ತಾರೆ. 2028ಕ್ಕೆ ನಮ್ಮ ಟೀಮನ್ನು ಬಿಟ್ಟು ಯಾರೂ ಕೂಡ ವಿಧಾನಸಭೆಯಲ್ಲಿ ಸರ್ಕಾರ ರಚಿಸಕ್ಕಾಗಲ್ಲ, ನಾವೇ ಬಂದೇ ಬರ್ತೇವೆ ಅನ್ನೋ ಮಾತನ್ನ ಘಂಟಾಘೋಷವಾಗಿ ಹೇಳಕ್ಕೆ ಇಚ್ಛೆಪಡ್ತೇನೆ. ನೆನಪಿರ್ಲಿ ನಿಮಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳ್ತಾರೆ, ರಾಜಕೀಯ ಮಾರ್ಗ ರಾಜಮಾರ್ಗ, ರಾಜಕೀಯ ಶಕ್ತಿ ರಾಜಶಕ್ತಿ. ರಾಜಕೀಯ ಅಧಿಕಾರ ಇಲ್ಲದೇ, ಸ್ವತಂತ್ರ ರಾಜಕೀಯ ಅಧಿಕಾರ ಇಲ್ಲದೇ ಬದಲಾವಣೆ ಮಾಡಕ್ ಸಾಧ್ಯನೇ ಇಲ್ಲ. ರಾಜಕೀಯ ಅಧಿಕಾರದಿಂದ, ಸ್ವತಂತ್ರ ರಾಜಕೀಯ ಅಧಿಕಾರದಿಂದ ಮಾತ್ರ ನಿಮ್ಮೆಲ್ಲ ಸಮಸ್ಯೆಗಳನ್ನ ಮುಕ್ತಿ ಕೊಡಬಹುದು. ನಿಮ್ಮೆಲ್ಲ ಸಮಸ್ಯೆಗಳಿಗೂ ಮಾರ್ಗ ಅಂದ್ರೆ ಸ್ವತಂತ್ರ ರಾಜಕೀಯ ಮಾಡುವಂಥದ್ದು, ಅಧಿಕಾರಕ್ಕೆ ಬರುವಂಥದ್ದು. ನನ್ನ ಜನ ಅಂದ್ರೆ ಕೂಲಿ ಕಾರ್ಮಿಕರು, ಬಡವರು, ಆದಿವಾಸಿಗಳು, ದುಡಿಯುವಂಥ ಜನ, ಶ್ರಮಜೀವಿಗಳು, ಶೋಷಿತರು ಈ ದೇಶವನ್ನು ಆಳಬೇಕು. ಈ ದೇಶ ಸಮೃದ್ಧ ರಾಷ್ಟ್ರ ಆಗಬೇಕು, ಪ್ರಬುದ್ಧ ರಾಷ್ಟ್ರ ಆಗಬೇಕು ಅಂತ ಬಾಬಾ ಸಾಹೇಬರ ಕನಸಾಗಿತ್ತು. ಅವರು ಚುನಾವಣೆ ಸಂದರ್ಭದಲ್ಲಿ ನೆನೆದು ಹೇಳ್ತಾರೆ, ಚುನಾವಣೆ ಸಂದರ್ಭ ಅಂದ್ರೆ ಜೀವನ ಮರಣ ಸಂದರ್ಭ ಅಂತ ತಿಳ್ಕೊಳ್ಳಿ. ನಿಮ್ಮ ಒಂದು ಮತದಿಂದ ಒಂದು ಯುಗವನ್ನೇ ಬದಲ ಮಾಡುವಂತ ಶಕ್ತಿ ಇದೆ. ಆ ನಿಟ್ಟಲ್ಲಿ ಈ ದೇಶದಲ್ಲಿ, ಈ ರಾಜ್ಯದಲ್ಲಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗ, ಹಿಂದುಳಿದವರು ಅಂದರೆ SC, ST, OBC, ಧಾರ್ಮಿಕ ಅಲ್ಪಸಂಖ್ಯಾತರು 85%ರಷ್ಟಿದ್ದೀರಿ. ನಿಮ್ಮ ಪಕ್ಷಕ್ಕೆ ನಿಮ್ಮ ಮತವನ್ನು ಹಾಕೊಂಡ್ರೆ ನೀವು ಈ ದೇಶವನ್ನು ಆಳ್ಬಹುದು. ಆಗ ಮಾತ್ರ ನಿಮ್ಮದ ಬಡತನ, ನಿರುದ್ಯೋಗ, ಅಸಮಾನತೆ, ಅಸ್ಪೃಶ್ಯತೆ ಎಲ್ಲವಕ್ಕೂ ಕೂಡ ಮುಕ್ತಿ. ಇಲ್ಲ ಅಂದ್ರೆ ನಿಮ್ಮ ಮುಕ್ತಿ ಇಲ್ಲ ಅನ್ನೋ ಮಾತನ್ನ ಅನೇಕ ಮಹನೀಯರು ಹೇಳಿದ್ದಾರೆ. ಆ ನಿಟ್ಟಲ್ಲಿ ನಾವು ಯೋಚನೆಯನ್ನ ಮಾಡಬೇಕಾಗಿದೆ. ನಾವು ಒಟ್ಟಿಗೆ ಸೇರಿಸಿದಂಗೆ ನಮ್ಮಲ್ಲಿ ಅನೇಕ ಜಾತಿ, ಮತ, ಪಂಥ, ವರ್ಗ ವೈರುಧ್ಯಗಳನ್ನು ನಮ್ಮ ಮುಂದೆ ಬಿತ್ತಿದ್ದಾರೆ.
ದೇಶದಲ್ಲಿ ಪರಿಶಿಷ್ಟ ಜಾತಿಯವರು 1600 ಜಾತಿಗಳಿದ್ದಾವೆ. ರಾಜ್ಯದಲ್ಲಿ 101 ಜಾತಿಗಳಿದ್ದಾವೆ ಪರಿಶಿಷ್ಟ ಜಾತಿ. ಪರಿಶಿಷ್ಟ ಪಂಗಡದ ಜಾತಿಗಳು 1000 ಜಾತಿ ಇದ್ದಾವೆ ದೇಶದಲ್ಲಿ. ಮಂಡಲ್ ಆಯೋಗದ ಪ್ರಕಾರ ಹಿಂದುಳಿದ ಜಾತಿಗಳು 3743 ಜಾತಿಗಳಿದ್ದಾವೆ. ರಾಜ್ಯದಲ್ಲಿ ಚಿನ್ನಪ್ಪ ರೆಡ್ಡಿ ವರದಿ ಪ್ರಕಾರ 206 ಜಾತಿಗಳಿದ್ದಾವೆ. ಮುಸ್ಲಿಮರಲ್ಲಿ 250 ಜಾತಿಗಳಿದ್ದಾವೆ. ಕ್ರೈಸ್ತರಲ್ಲಿ 400 ಜಾತಿಗಳಿದ್ದಾವೆ. ಬ್ರಾಹ್ಮಣರಲ್ಲೂ ಕೂಡ 1135 ಜಾತಿಗಳಿದ್ದಾವೆ. ಅದು ಒಗ್ಗಟ್ಟಾಗಿದ್ದಾವೆ. ಅಂದ್ರೆ ನಮ್ಮನ್ನ ಜಾತಿ ಜಾತಿಗಳನ್ನಾಗಿ, ವರ್ಗ ವರ್ಗಗಳನ್ನಾಗಿ ಉದ್ದ ಅಡ್ಡ ಸೀಳಿ ಒಬ್ಬರು ಒಟ್ಟಿಗೆ ಸೇರಿಸ್ದಂಗೆ ಮಾಡಿ ಈ ಬಡತನವನ್ನ ಹಾಗೇ ಶಾಶ್ವತಗೊಳಿಸಿದ್ದಾರೆ. ಒಬ್ಬರ ಮುಖವನ್ನು ಒಬ್ಬರು ನೋಡ್ದಂಗೆ ಮಾಡಿದ್ದಾರೆ. ಅನೇಕ ದೇವರುಗಳನ್ನು ನಮ್ಮ ಮಧ್ಯೆ ಹುಟ್ಟಾಕಿ, ಜಾತಿಗಳನ್ನು ಹುಟ್ಟಾಕಿ ನಮ್ಮನ್ನು ಒಟ್ಟಿಗೆ ಸೇರಿಸ್ದಂಗೆ ಮಾಡಿದ್ದಾರೆ. ಆದ್ದರಿಂದ ಶ್ರಮಜೀವಿಗಳೆಲ್ಲ ಒಟ್ಟೊಟ್ಟಾಗಬೇಕು, ರೈತರೆಲ್ಲ ಒಟ್ಟಾಗಬೇಕು, ದಲಿತ ಸಂಘಟನೆಗಳು, ಕನ್ನಡ ಚಳವಳಿಗಳು, ಏನೇ ಅನೇಕ ಬುದ್ಧಿಜೀವಿಗಳು ಯೋಚನೆ ಮಾಡೋದೇನೆಂದರೆ ಒಟ್ಟಿಗೆ ಸೇರಬೇಕಾಗಿದೆ. ಆದ್ರೆ ಒಟ್ಟಿಗೆ ಸೇರ್ತಾರೆ ಅಂತ ಹೇಳಿ ಲೋಹಿಯಾವಾದಿಗಳು, ಸಮಾಜವಾದಿಗಳು, ಅಂಬೇಡ್ಕರ್ವಾದಿಗಳು ಎಲ್ಲ ಬದಲಾಗಿದ್ದಾರೆ. ಇಂಥ ಒಂದು ಸಂದರ್ಭದಲ್ಲಿ ಯುವಕರು ಯೋಚನೆಯನ್ನು ಮಾಡಬೇಕಾಗಿದೆ. ನಾವು ಈಗ ಸಿದ್ದರಾಮಯ್ಯನವರು ಅಧಿಕಾರಕ್ಕೆ ಬಂದಿದ್ದಾರೆ. ದಲಿತ ಚಳವಳಿಯನ್ನೇ ಅವ್ರು ಬಂದ್ರಂದ್ರೆ ಒಂದು ದಲಿತ ಚಳವಳಿಯನ್ನೇ ಒಡೆದು ಅವ್ರ ಜೊತೆಗೆ ಇಟ್ಕೊಂಡು ಅವ್ರು ಬೇಳೆ ಬೇಯಿಸ್ತಾರೆ. ರಾಜ್ಯದಲ್ಲಿ SC SP TSP ಯೋಜನೆ ಇದೆ. ಆ ಯೋಜನೆಯಲ್ಲಿ ಪರಿಶಿಷ್ಟರ ಜನಸಂಖ್ಯೆಗೆ ಅನುಗುಣವಾಗಿ ಹಣವನ್ನು ಕಾಯ್ದಿರಿಸ್ತಾರೆ. ಸಿದ್ದರಾಮಯ್ಯ ಲಾಸ್ಟ್ ಬಜೆಟ್ ಅಲ್ಲಿ 39,000 ಕೋಟಿ ಪರಿಶಿಷ್ಟ ಜಾತಿಗಳ ಅಭಿವೃದ್ಧಿ ಮಾಡಕ್ಕೆ ಹಣ ಇಟ್ಟಿದ್ದೀನಿ ಅಂತ ಅಲೋಕೇಶನ್ ಮಾಡ್ತಾರೆ. ಅರ್ಧದಷ್ಟನ್ನು ಕೂಡ ಬಿಡುಗಡೆ ಮಾಡೋದು. ಬಿಡುಗಡೆ ಮಾಡಿದರೆ ಕಾಲ್ಭಾಗದಷ್ಟು ಕೂಡ ಖರ್ಚು ಮಾಡೋದು. ನಾನು ಮೊನ್ನೆ ಅವ್ರ ಸಭೆಯಲ್ಲಿ ಕೇಳಿದೆ, ನಾನು ದಲಿತ ಮುಖಂಡರ ಸಭೆಯಲ್ಲಿ ಇದೇ ಪ್ರಶ್ನೆಯನ್ನು ಅವ್ರಿಗೆ ಕೇಳಿದೆ. ಪರಿಶಿಷ್ಟ ಜಾತಿಯವರು ಬಿಡುಗಡೆ ಮಾಡಿದಂಥ ಹಣದಲ್ಲಿ 2023ರಲ್ಲಿ ಸಿದ್ದರಾಮಯ್ಯನವರು 11,144 ಕೋಟಿ ಪರಿಶಿಷ್ಟ ಜಾತಿ ಹಣವನ್ನು 5 ಗ್ಯಾರಂಟಿ ಬಳಸ್ತಾರೆ. 2024ಕ್ಕೆ 14,000 144 ಕೋಟಿ ಪರಿಶಿಷ್ಟ ಜಾತಿಯವರ ಹಣವನ್ನ ಫೈವ್ ಗ್ಯಾರಂಟಿ ಬಳಸ್ತಾರೆ. ಈಗ 2026ರ ಬಜೆಟ್, ಮುಂದಿನ ಬಜೆಟ್ಗೆ ಪರಿಶಿಷ್ಟ ಜಾತಿಯವರ SC, SP, TSP ಹಣವನ್ನ 14,488 ಕೋಟಿ ಹಣವನ್ನು ಈಗಾಗಲೇ ಫೈವ್ ಗ್ಯಾರಂಟಿ ಬಳಸ್ತಾ ಇದ್ದಾರೆ. ಒಂದು 10 ವರ್ಷದಲ್ಲಿ 2014ರಿಂದ 2024ರವರೆಗೆ ಪರಿಶಿಷ್ಟ ಜಾತಿಯವರ ಅಭಿವೃದ್ಧಿಗೆ ಇಟ್ಟಂತ 2,20,000 ಹಣವನ್ನ ಬೇರೆ ಬೇರೆ ಯೋಜನೆಗಳಿಗೆ ಬಳಸಿದ್ದಾರೆ, ಡ್ಯಾಮ್ಗಳಿಗೆ ಬಳಸಿದ್ದಾರೆ, ರಸ್ತೆ ಬಳಸಿದ್ದಾರೆ, ಕಟ್ಟಡಕ್ಕೆ ಬಳಸಿದ್ದಾರೆ. ಅವ್ರ ಸುತ್ತ ಇರುವಂಥ ದಲಿತ ಸಂಘಟನೆಗಳು ಬೋರ್ಡ್ ಚೇರ್ಮನ್ ಮಾಡ್ತಾರೆ, MLC ಮಾಡ್ತಾರೆ ಅಂತ ಅವ್ರ ಕಡೆ ಕಾಯ್ಕೊಂಡು ಕೂತರು. ಈಗ ಪ್ರಶ್ನೆಯನ್ನ ಕೇಳಿದ್ರು, ರೈತ ಸಂಘಟನೆಯಲ್ಲಿ ಅಷ್ಟು ಬಣಗಳು ಅಂತ. ಯಾವ ಅದಕ್ಕೆ ಉತ್ತರವನ್ನ ಕೊಟ್ಟರು ನಮ್ಮ ನಾಯಕರು. ಒಂದು ಕಾಂಗ್ರೆಸ್, ಒಂದು ದಳ, ಬಿಜೆಪಿ ಅಂತ ಬೋರ್ಡ್ಗಳನ್ನು ಹಾಕೊಂಡಿದ್ದಾರೆ ವಿನ ಪ್ರಾಮಾಣಿಕತೆಗಳು, ಅಂಬೇಡ್ಕರ್ವಾದ, ಸಮಾಜವಾದ, ಲೋಹಿಯವಾದ ಎಲ್ಲೋ ಒಂದು ಕಡೆ ಮೂಲೆ ಗುಂಪಾಗ್ತಾ ಇದೆ. ಅದರಿಂದ ಯುವಕರು ಎಚ್ಚೆತ್ಕೋಬೇಕಾಗಿದೆ. ಕೋಡಿಹಳ್ಳಿ ಚಂದ್ರಶೇಖರ್ ಅವರು ಅತ್ಯಂತ ಪ್ರಾಮಾಣಿಕರು, ಅತ್ಯಂತ ನಿಷ್ಠೆ ಮತ್ತು ಹೋರಾಟವನ್ನು ಮೈಗೂಡಿಸಿಕೊಂಡಂತಹ ಅತ್ಯಂತ ಏಕೈಕ ಹೋರಾಟಗಾರರ ರೈತ ಸಂಘಟನೆಯಲ್ಲಿ ಅದು ಕೋಡಿಹಳ್ಳಿ ಚಂದ್ರಶೇಖರ್ ಅಂತ ರೈತ ಸಂಘಟನೆಗಳು ತಿಳ್ಕೋಬೇಕಾಗಿದೆ. ಅವರ ನೇತೃತ್ವದಲ್ಲಿ ಎಂಥ ತ್ಯಾಗ ಬಲಿದಾನಕ್ಕೂ ಕೂಡ ನಾವೆಲ್ಲರೂ ಕೂಡ ರೆಡಿ ಇದ್ದೇವೆ, ಸಿದ್ಧರಿದ್ದೇವೆ, ಬದ್ಧರಿದ್ದೇವೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಕೇಳಕ್ಕೆ ಇಚ್ಛೆ ಪಡ್ತೀನಿ ನಾನು. ತಾವು ಅರ್ಥ ಮಾಡ್ಕೋಬೇಕಾಗಿದೆ. ಕೇಂದ್ರದಲ್ಲಿ ಆಡಳಿತ ನಡೆಸುವಂತಹ ಮೋದಿಜಿಯವರು ಬರೀ ಶ್ರೀಮಂತರ ಪರವಾಗಿದ್ದಾರೆ, ಬಡವರ ಪರವಾಗಿ ಇಲ್ಲ. ಶ್ರೀಮಂತರ ಬೆಳೀತಾ ಇದೆ, ಬಡವರು ಕುಸ್ತೋಗ್ತಾ ಇದ್ದಾರೆ, ಶ್ರೀಮಂತರು ಶ್ರೀಮಂತರಾಗ್ತಾ ಇದ್ದಾರೆ, ಬಡವರು ಬಡವರಾಗ್ತಾ ಇದ್ದಾರೆ. ಈ ದೇಶದ ಮೇಲೆ ಮೋದಿಜಿಯವರು 183 ಲಕ್ಷ ಕೋಟಿ ಸಾಲವನ್ನು ಮಾಡಿದ್ದಾರೆ. ಮೋದಿಜಿಯವರು ಬಂದ ಮೇಲೆ ಅವರೊಬ್ಬರೇ 100 ಲಕ್ಷ ಕೋಟಿ ಸಾಲವನ್ನ ಮಾಡಿದ್ದಾರೆ. ಮುಂದಿನ ಬಜೆಟ್ ಕೂಡ ಅವರು ಸಾಲವನ್ನ ಈ ಬಜೆಟ್ ಕೂಡ ಮಾಡಿದ್ದಾರೆ. 16 ಲಕ್ಷ ಕೋಟಿ ಹಣವನ್ನ ಡಿಮಾನಿಟೈಸೇಷನ್ ಮಾಡ್ತೀವಿ, ದುಡ್ಡು ಅಮಾನ್ಯ ಮಾಡ್ತೀವಿ ಅಂತ ನಾಟಕ ಆಡಿ 1,000 ರೂಪಾಯಿ ನೋಟನ್ನ, 500 ರೂಪಾಯಿ ನೋಟನ್ನ ಅಮಾನ್ಯ ಮಾಡ್ತೀವಿ ಅಂತ ಹೇಳಿ ಜನರ ದುಡ್ಡೆಲ್ಲಾನು ಕೂಡ ಬ್ಯಾಂಕ್ ಹಾಕ್ಸ್ಕೊಂಡು 16 ಲಕ್ಷ ಕೋಟಿ ಅದಾನಿ, ಅಂಬಾನಿ ಕಾರ್ಪೊರೇಟ್ ಕಂಪನಿಗಳ ಹಣವನ್ನು ಮನ್ನಾ ಮಾಡಿದ್ರು, ಬ್ಯಾಂಕ್ನ ಪಡೆದಿದ್ದ ಹಣವನ್ನು. ಇದು ಈ ದೇಶದ ಸಾಮಾನ್ಯರಿಗೆ, ವಿಚಾರವಂತರಿಗೆ, ಪತ್ರಿಕೆಗಳಿಗೆ ಗೊತ್ತಾಗಲ್ವಾ? ಪತ್ರಿಕೆಗಳೆಲ್ಲ ಮಾರಾಟ ಆಗಿಬಿಟ್ಟಿದ್ದಾವೆ, ಮಾಧ್ಯಮಗಳು ಮಾರಾಟ ಆಗಿಬಿಟ್ಟಿದ್ದಾವೆ. P3 ಅಂದ್ರೆ ಪೊಲೀಸು, ಪೊಲಿಟಿಷಿಯನ್ನು, ಮತ್ತೆ ಪತ್ರಿಕೆಗಳು, ಇವೆಲ್ಲವೂ ಕೂಡ ಈ ರಾಜಕೀಯ ಭ್ರಷ್ಟ ರಾಜಕಾರಣದಲ್ಲಿ ರಾಜಿ ಮಾಡಿಕೊಂಡಿದ್ದಾರೆ. ಆದ್ದರಿಂದ ಜನ ಎಚ್ಚೆತ್ಕೋಬೇಕಾಗಿದೆ. ಈ ದೇಶವನ್ನ ಬರ್ಬಾದ್ ಮಾಡೋಕ್ಕೋಸ್ಕರ ಸಂಚು ನಡೀತಾ ಇದೆ. ಒಂದನ್ನ ನಮ್ಮ ರೈತರು, ದಲಿತ ಸಂಘಟನೆಗಳು ಅರ್ಥ ಮಾಡ್ಕೋಬೇಕು. 8 ವರ್ಷದಲ್ಲಿ 2014ರಿಂದ 1922ರವರೆಗೆ ಕೇಂದ್ರ ಸರ್ಕಾರದಲ್ಲಿ ಮೋದಿಜಿರವರ ಆಡಳಿತದಲ್ಲಿ 66.5 ಲಕ್ಷ ಕೋಟಿ ಕಾರ್ಪೊರೇಟ್ ಕಂಪನಿಗಳು ಶ್ರೀಮಂತರು ಕೊಡದಂತ ಹಣವನ್ನ NPA ಮಾಡ್ತಾರೆ. ಅಂದ್ರೆ ಯಾರು ಪರವಾಗಿದ್ದಾರೆ? ಏನೋ ಗ್ಲೋಬಲ್ ಇನ್ವೆಸ್ಟ್ ಮಾಡೋಂಥವ್ರು ರಾಜ್ಯಕ್ಕೆ ಬರ್ತಾರ ಅಂದ್ರೆ ನಮ್ಗೆ ಓ ರೈತರ ಜಮೀನು ಹೊಡಿತಾರೆ ಅಂತ. ಮೋದಿಜಿಯವರು 65 ದೇಶಗಳನ್ನ ಸುತ್ತಿದ್ದಾರೆ. 600 ಕೋಟಿ ಲೆಕ್ಕವನ್ನ ತೋರಿಸ್ತಾರೆ ಅವ್ರು ಓಡಾಡಿರೋದಕ್ಕೆ ಬೇರೆ ಬೇರೆ ದೇಶಕ್ಕೆ. ಆದ್ರೆ ಇಲ್ಲಿ ಹಣವನ್ನ ತಗೊಂಡಾಗ ಆಯಾ ದೇಶಕ್ಕೆ ಕೊಟ್ಟವರೇ ಒಂದು ನವ ಪೈಸೆನೂ ಕೂಡ ದೇಶಕ್ಕೆ ತಂದಿಲ್ಲ. ಇವರು ಶ್ರೀಮಂತರು ಹಣವನ್ನ ಮನ್ನಾ ಮಾಡೋದು, ಕಿಕ್ ಬ್ಯಾಕ್ ತಗೊಳ್ಳೋದು ಅವ್ರ ಕಡೆಯಿಂದ. ನೀವು ಚುನಾವಣೆ ಸಂದರ್ಭದಲ್ಲಿ, ಲಾಸ್ಟ್ ಚುನಾವಣೆ ಸಂದರ್ಭದಲ್ಲಿ ನೀವು ನೋಡಿರ್ಬೋದು, 43 ಫೇಕ್ ಕಂಪ್ನಿಗಳು, ಔಷಧಿ ತಯಾರು ಮಾಡುವಂಥ ಕಂಪ್ನಿಗಳು, ಆಗ್ತಾನೆ ರಿಜಿಸ್ಟರ್ ಮಾಡುವಂಥ ಕಂಪ್ನಿಗಳಿಂದ 389 ಕೋಟಿ ಚುನಾವಣೆ ಬಾಂಡನ್ನು ತಂತಾರೆ ಚುನಾವಣೆ ಖರ್ಚಿಗೆ. ಅವೆಲ್ಲ ಕಳಪೆ ಔಷಧಿಗಳನ್ನು ಮಾಡುವಂತಹ ಕಂಪ್ನಿಗಳು. ಆ ಕಂಪ್ನಿಗಳು ತಯಾರು ಮಾಡಿದ್ರಿಂದಲೇ ಬಳ್ಳಾರಿನಲ್ಲಿ ಇನ್ನು ಅನೇಕ ಕಡೆ ತುಂಬಾ ಯಂಗ್ ಯುವತಿಯರು, ಬಾಣಂತಿಯರು ಸತ್ತಿದ್ದು ಆ ಫೇಕ್ ಕಂಪ್ನಿ ಔಷಧಿಯಿಂದ ಅನ್ನೋದು ಕೂಡ ಈ ಪತ್ರಿಕೆಗಳು ಬರೆಯಲ್ಲ ಅಂದ್ರೆ ಎಂತ ವಿಪರ್ಯಾಸ ಸ್ವಾಮಿ. ಈ ದೇಶದಲ್ಲಿ ಸಾಂಕ್ರಾಮಿಕ ರೋಗವನ್ನು ಅಂಟಿಸುವಂಥದ್ದು, ಈ ದೇಶದಲ್ಲಿ ಕಳಪೆ ಮದ್ಯಗಳನ್ನು ಮಾಡುವಂಥದ್ದು, ಈ ದೇಶದಲ್ಲಿ ಎಲ್ಲ ಆಹಾರಗಳನ್ನು ಕಲುಷಿತ ಮಾಡುವಂತಹ ಅತ್ಯಂತ ನಾಚಿಕೆಗೇಡಿನ ಕೆಲಸವನ್ನ ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳು ಮಾಡ್ತಾ ಇದ್ದಾವೆ. ಸಿದ್ದರಾಮಯ್ಯನವರು ನಾನು ಸಾಮಾಜಿಕ ಅಧಿಕಾರ, ಸಮಾನತೆ ಅಧಿಕಾರ, ಸಾಮಾಜಿಕ ನ್ಯಾಯದ ಅಧಿಕಾರ ಅಂತ ಹೇಳ್ಕೊತಾರೆ. ಅವರು ಆಷಾಢಭೂತಿ ಮತ್ತು ಒಬ್ಬ ಡೋಂಗಿ ಸಮಾಜವಾದಿ ಆಗಿದ್ದಾರೆ ಅನ್ನೋದನ್ನ ನಾವು ಹಳ್ಳಿ ಹಳ್ಳಿಗೆ ಅವರ ಬಣ್ಣವನ್ನು ಬಯಲು ಮಾಡ್ತೇವೆ ಅನ್ನೋ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಕೇಳಕ್ಕೆ ಇಚ್ಛೆ ಪಡ್ತೇನೆ. ಇಲ್ಲಿ ನಾವು ಅನೇಕ ಸಭೆ ಸಮಾರಂಭಗಳನ್ನು ಮಾಡಿದ್ದೇವೆ.
ಏನು ನೀಲನಕ್ಷೆಗಳನ್ನ ಹಾಕೊಂಡು ನಾವು ತಾಲೂಕುಗಳಿಗೆ, ಹಳ್ಳಿಗಳಿಗೆ ತಿರುಗಿ ಜನವನ್ನ ಜಾಗೃತಿ ಮಾಡಬೇಕು ಅನ್ನೋ ಒಂದು ಕೆಲಸವನ್ನ ನಾವು ಹೊರಟಿದ್ದೇವೆ. ಆದ ಕಾರಣದಿಂದ ಮುಂದೆ ಗಾಂಧಿ ಯುಗ, ಕತ್ತಲೆ ಗಾಂಧಿ ಯುಗ ಮುಗೀತದೆ. 21ನೇ ಶತಮಾನಕ್ಕೆ ಅಂಬೇಡ್ಕರ್ ಯುಗ ಪ್ರಾರಂಭ ಆಗ್ತದೆ. ಅಂಬೇಡ್ಕರ್ ಯುಗ ಅಂದ್ರೆ ಸಮಾನತೆ ಯುಗ ಮತ್ತು ಸಾಮರಸ್ಯದ ಯುಗ, ಸೌಹಾರ್ದದ ಯುಗ ಅನ್ನೋ ಮಾತನ್ನ ಘಂಟಾಘೋಷವಾಗಿ ಸಾರಿ ಸಾರಿ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನು. ಬಂಧುಗಳೇ, ನಮ್ಮ ಜೊತೆಗೆ ಎಲ್ಲನೂ ಕೂಡ ಅತ್ಯಂತ ವಿಚಾರದಿಂದ ನೀವೆಲ್ಲನೂ ಒಟ್ಟಿಗೆ ಸೇರ್ಬೇಕಾಗ್ತದೆ. ಒಂದು ವಿಚಾರವನ್ನೇ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೀನಿ ನಿಮಗೆ. ಗುರುಮೂರ್ತಿ ಅವರ ಗಲಾಟೆ ಮಾಡಬೇಡಿ. ಒಂದು ವಿಚಾರವನ್ನ ನಿಮ್ಗೆ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿನಲ್ಲಿ ಚರ್ಚೆ ಮಾಡ್ತಾ ಸಂವಿಧಾನ ಅರ್ಪಣೆ ಮಾಡಕ್ ಒಂದಿನ ಮೊದಲು 25-11-1949ರಂದು ಬಾಬಾ ಸಾಹೇಬರು ಹೇಳ್ತಾರೆ, ಅನೇಕ ವೈರುಧ್ಯಗಳ ಮಧ್ಯೆ ಈ ಸಂವಿಧಾನವನ್ನ ನಮಗೆ ನಾವು ಅರ್ಪಣೆ ಮಾಡ್ಕೊಂತ ಇದ್ದೇವೆ. ಈ ಸಂವಿಧಾನದಲ್ಲಿ one man one vote one value, ಒಬ್ಬ ಮನುಷ್ಯನಿಗೆ ಒಂದು ಮತ ಒಂದು ಮೌಲ್ಯ. ಆದರೆ ಸಾಮಾಜಿಕ ಆರ್ಥಿಕವಾಗಿ ವೈರುಧ್ಯಗಳು ಹಾಗೇ ಉಳಿತದೆ. ಈ ಸಾಮಾಜಿಕ ಆರ್ಥಿಕ ಅಸಮಾನತೆಯಿಂದ ಹೋಗಲಾಡಿಸ್ತಾ ಇದ್ರೆ ಅಸಮಾನತೆಗೆ ಗುರಿಯಾದಂಥ ಜನ ಈ ಪ್ರಜಾಪ್ರಭುತ್ವವನ್ನು ಧ್ವಂಸ ಮಾಡ್ತಾರೆ ಅನ್ನೋ ಮಾತನ್ನ ಬಾಬಾ ಸಾಹೇಬರು ಹೇಳ್ತಾರೆ. ಆದ್ರೆ ಇವತ್ತು ಅಸಮಾನತೆ ಹಾಗೆ ಉಳಿದಿದೆ ನೋಡಿ. ಸಂವಿಧಾನದಲ್ಲಿರ್ತಕ್ಕಂಥ ಅನೇಕ ಆರ್ಟಿಕಲ್ಸ್ ಇದು ಇವತ್ತು ಕೂಡ ಜಾರಿಯಾಗಿಲ್ಲ. ಸಂವಿಧಾನವನ್ನು ತಿರ್ತೇವೆ ತೀಡ್ತೇವೆ ಅಂತ ಓದ್ತಾರೆ. ಸಂವಿಧಾನದ ಆರ್ಟಿಕಲ್ 12ರಿಂದ 36ವರೆಗೆ ಇರ್ತಕ್ಕಂಥ ಫಂಡಮೆಂಟಲ್ ರೈಟ್ಸ್, ಮೂಲಭೂತ ಹಕ್ಕುಗಳು ಸರಿಯಾಗಿ ಜಾರಿನೇ ಆಗಿಲ್ಲ. ಸಂವಿಧಾನದ ಆರ್ಟಿಕಲ್ 17ರ ಪ್ರಕಾರ ಅಸ್ಪೃಶ್ಯತೆ ನಿಷೇಧಿಸಿದ್ದಾರೆ, ಇವತ್ತು ಕೂಡ ನಡೀತಾ ಇದೆ. ಅನೇಕ ದೌರ್ಜನ್ಯಗಳಾಗ್ತಾ ಇದೆ. 30,000 ದೌರ್ಜನ್ಯಗಳು 1921ರಲ್ಲಿ ದಾಖಲಾಗಿದೆ. ಮಹಿಳೆಯರ ಮೇಲೆ ದೇಶದಲ್ಲಿ 31,776 ಅತ್ಯಾಚಾರ ದೌರ್ಜನ್ಯ ಪ್ರಕರಣಗಳು ಜರುಗಿದವೆ.
ಈ ಮಹಿಳೆಯರ ಮೇಲೆ ನಡ್ತಕ್ಕಂಥ ದೌರ್ಜನ್ಯ ಪ್ರಕರಣಗಳಲ್ಲಿ ಬಿಜೆಪಿಯ 48 ಎಂಪಿಗಳು ಭಾಗಿಯಾಗಿದ್ದಾರೆ. 27 ಇನ್ನ ಅನೇಕ ಬಿಜೆಪಿಯೇತರ ಎಂಪಿಗಳು ಕೂಡ ಭಾಗಿಯಾಗಿದ್ದಾರೆ. ಕಾಂಗ್ರೆಸ್ ಬಿಜೆಪಿ ಟಿಕೆಟ್ ಕೊಡ್ಬೇಕಾದ್ರೆ ಮಾನದಂಡ ಏನು ಇವ್ರದ್ದು? ಎಷ್ಟು ಕೊಲೆ ಮಾಡಿಸಿದ್ಯಾ, ಎಷ್ಟು ಹಣ ಮಾಡಿದ್ಯಾವನೇ, ಎಷ್ಟು ದೌರ್ಜನ್ಯ ಪ್ರಕರಣದಲ್ಲಿ ಭಾಗಿಯಾಗಿದ್ದಾನೆ ಅಂತ ವಿಚಾರ ಮಾಡಿ ಟಿಕೆಟ್ ಕೊಡ್ತಾರೆ. ಈ ರಾಷ್ಟ್ರ ಸೇವೆ ಏನ್ ಮಾಡಿದ್ದಿ, ನಿನ್ನ ಜನಪ್ರಿಯತೆ ಏನು, ಈ ವಿಚಾರ ಮಾಡಲ್ಲ. ನಮ್ಮ DK Shivakumar ಅವರು ಹೇಳ್ಕೊಂತ ಇದ್ರು, ರಾಹುಲ್ ಗಾಂಧಿ ಅವರು, ರಾಜೀವ್ ಗಾಂಧಿ ಅವರು ನನ್ನ ಜೊತೆ ಕಾರಾಗ ಹೋಗ್ತಾ ಇದ್ರು, ಕೊತ್ವಾಲ್ ಜೊತೆಗಿದ್ದೆ ಅಂತೇಳಿ ನಿನ್ನ ಮೇಲೆ ಅಪಾದನೆ ಇದೆ, ನಿನ್ನ ವಿದೇಶಕ್ಕೆ ಕಳಿಸ್ಬೇಕು, ಏನ್ ಹೇಳ್ತಿ ಅಂತ ಕೇಳಿದ್ರು ನನ್ನ. ನಿಮ್ಮ ಮೇಲೆ ಕಂಪ್ಲೇಂಟ್ ಅದೇ ಅಂತ ದೆಲ್ಲಿಗೆ. ನನ್ನ ಅಪಾದನೆ ಇತ್ತು ಸರ್ ಅಂತ ಒಪ್ಕೊಂಡೆ. ಅವರು ಇಂಥವನೇ ಸರಿ ಅಂತ ಹೇಳಿ ನಾನು ವಿದೇಶಕ್ಕೆ ಕಳಿಸ್ಕೊಟ್ರು. ಅವತ್ತಿಂದ ರಾಜಕೀಯವಾಗಿ ನಾನು ಬರೋಕ್ಕೆ ಅವಕಾಶ ಆಯಿತು ಅಂತ ಹೇಳ್ತಾರೆ. ಹಂಗಾರೆ ನೀವು ಯಾರ್ಯಾರ ಜೊತೆಗೆ ಭಾಗವಹಿಸಿದ್ದೀರಿ ಸ್ವಾಮಿ ರಾಜಕೀಯ ಬರೋಕ್ಕೆ? ಹಂಗಾರೆ ನೀವು ಯಾರ್ಯಾರ ಜೊತೆಗೆ ಭಾಗವಹಿಸಿದ್ದೀರಿ ಸ್ವಾಮಿ ರಾಜಕೀಯ ಬರೋಕ್ಕೆ? ಈ ತರ ಅರ್ಹತೆಗಳನ್ನ ಕಾಂಗ್ರೆಸ್ ಬಿಜೆಪಿ ಹುಡುಕ್ತಾ ಇದೆ. ದೆಹಲಿಯಲ್ಲಿ ಕುಸ್ತಿಪಟುಗಳು, ಕ್ರೀಡಾಪಟುಗಳು, ಹೆಣ್ಮಕ್ಳು ದೆಹಲಿ ಬೀದಿ ಬೀದಿಗಳಲ್ಲಿ ಹೊರಳಾಡಿ ನಮಗೆ ಮಾನಭಂಗ ಆಗಿದೆ, ಮಹಿಳಾ ನಮ್ಮ ಅತ್ಯಾಚಾರಗಳಾಗಿದೆ ಅಂತೇಳಿ ಮೋದಿಯವರು ಕಣ್ಣೇ ಬಿಡಲಿಲ್ಲ. ಅವನ್ನ ಶೇಪ್ ಮಾಡಿದ್ರು, ಇನ್ನ ಅವನಿಗೆ ಪ್ರಮೋಷನ್ ಕೊಟ್ಟರು. ನ್ಯಾಯಾಲಯಗಳು, ಈ ದೇಶದಲ್ಲಿ ಅನೇಕ ನ್ಯಾಯಾಧೀಶರಿದ್ದಾರೆ, ನ್ಯಾಯವಾದಿಗಳಿದ್ದಾರೆ, ಸಂವಿಧಾನ ಓದಿದ್ದಾರೆ, ಆದರೆ ಸಂವಿಧಾನ ಸರಿಯಾಗಿ ಅರ್ಥ ಆಗಿಲ್ಲ ಅವರು. ಈ ದೇಶದ ಸಾಮಾಜಿಕ ರಚನೆ, ಈ ದೇಶದಲ್ಲಿರ್ತಕ್ಕಂಥ ಕೂಲಿ ಕಾರ್ಮಿಕರ ದುಃಖ ದುಮ್ಮಾನಗಳು ಅರ್ಥ ಆದ್ರೆ ಮಾತ್ರ ಈ ದೇಶದ ಸಂವಿಧಾನ ಅರ್ಥ ಆಗ್ತದೆ, ಈ ದೇಶದಲ್ಲಿ ಆಡಳಿತ ಹೆಂಗ್ ಮಾಡಬೇಕು ಅಂತ ಅರ್ಥ ಆಗ್ತದೆ. ಕಾಂಗ್ರೆಸ್ ಬಿಜೆಪಿ ದಳದಾಗಿರ್ತಕ್ಕಂಥ ಮೂರ್ಖರಿಗೆ ಈ ದೇಶದ ಬಡವರು, ಆದಿವಾಸಿಗಳು, ರೈತರು ಇವರ ಅನುಭವ ಇಲ್ಲ, ಇವರ ದುಃಖ ದುಮ್ಮಾನಗಳು ಗೊತ್ತಿಲ್ಲ. ಆದ್ದರಿಂದ ಇವರ ವಿರುದ್ಧ ಬಡತನವನ್ನ ಶಾಶ್ವತ ಮಾಡೋಕ್ಕೋಸ್ಕರ, ಅನಕ್ಷರತೆಯನ್ನ ಶಾಶ್ವತ ಮಾಡೋಕ್ಕೋಸ್ಕರ, ದುಡಿಯೋ ಜನನ ಹಾಗೆ ಉಳಿಸಕ್ಕೋಸ್ಕರ ಆಡಳಿತವನ್ನು ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ನಾವೆಲ್ಲನೂ ಕೂಡ ಇದನ್ನು ನಿರ್ಮೂಲನೆ ಮಾಡಬೇಕಾಗಿದೆ, ಇದನ್ನು ಶಬ್ದ ಮಾಡಬೇಕಾಗಿದೆ, ಇದಕ್ಕೋಸ್ಕರ ರಾಜಕೀಯ ಹೋರಾಟವನ್ನು ಮಾಡಬೇಕಾಗಿದೆ. ಇದು ನಮ್ಮದು ಪಕ್ಷ ನವಕರ್ನಾಟಕ. ಇದು ಒಂದು ರಾಜಕೀಯ ಪಕ್ಷ ಅಷ್ಟೇ ಅಲ್ಲ, ಒಂದು ಜನಾಂದೋಲನ, ಒಂದು ಶಾಶ್ವತ ಹೋರಾಟ, ಒಂದು ಚಳುವಳಿ. ಈ ರಾಜಕೀಯ ಚಳುವಳಿ ಇದೆಯಲ್ಲ, ಇಲ್ಲಿ ಮತ ಜಾಗೃತಿ ಮಾಡುವಂಥದ್ದು, ಶಿಕ್ಷಣ ಜಾಗೃತಿ ಮಾಡುವಂಥದ್ದು, ಮತ್ತೆ ನಮ್ಮ ರೈತರು, ದಲಿತರು, ಹಿಂದುಳಿದವರು, ಅಲ್ಪಸಂಖ್ಯಾತರ ಏನು ಅವ್ರ ತೊಳಲಾಟ ಬಳಲಾಟ ಇದೆ, ಅದನ್ನು ಮನವರಿಕೆ ಮಾಡಿ ರಾಜಕೀಯವಾಗಿ ಸಂಘಟನೆ ಮಾಡುವಂಥ ಕೆಲಸಗಳನ್ನು ನಾವು ಮಾಡ್ತಾ ಇದ್ದೇವೆ. ಈ ಸಂಘಟನೆ ಮಾಡುವಂಥ ಕೆಲಸಕ್ಕೆ ನೀವೆಲ್ಲನೂ ಕೂಡ ಕೈ ಜೋಡಿಸಬೇಕಾಗಿದೆ, ನೀವೆಲ್ಲನೂ ಕೂಡ ಅಣಿನೆರಬೇಕಾಗ್ತದೆ. ಇಂಥ ಒಂದು ತ್ಯಾಗ ಬಲಿದಾನಕ್ಕೆ ನಾವು ಯಾವಾಗಲೂ ಸದಾಸಿದ್ಧರಾಗಿರ್ತೇವೆ. ನೀವು ಕೂಡ ನಮ್ಮ ಕೈಗೆ ಕೈ ಜೋಡಿಸ್ಬೇಕು ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ.
ಒಂದು ವಿಶೇಷವಾದಂಥ ಪ್ರದೇಶ ಇದು. ಇಲ್ಲಿ ಸ್ವಾತಂತ್ರ್ಯ ಚಳುವಳಿಗೆ ಎಚ್.ಎಸ್. ರುದ್ರಪ್ಪನಂಥ ಮಹನೀಯರು ಸ್ವಾತಂತ್ರ್ಯ ಚಳುವಳಿಯನ್ನು ಸಂಘಟಿಸಿ ಈಸೂರಂಥ ಗ್ರಾಮ ಇಡೀ ಭರತಖಂಡದಲ್ಲಿ ದಾಖಲೆ ಆಗುವಂಥ ಹೆಸರನ್ನ ನಿರ್ಮಾಣ ಮಾಡಿದೆ. ಅದಾದ ಮೇಲೆ ಭಾರತ ದೇಶದಲ್ಲಿ ಕಾಂಗ್ರೆಸ್ ಪಕ್ಷ ಸರಿಯಾದ ವಿಚಾರದ ಸ್ಪಷ್ಟತೆಗಳಿಲ್ಲ, ಗೋಜು ಗೋಜುಲಾಗಿ ನಡೀತಾ ಇದೆ ಅನ್ನೋ ಕಾರಣಕ್ಕೆ ಅದನ್ನ ಬದಿಗಿಟ್ಟು ದೇಶದಲ್ಲಿ ಮತ್ತೊಂದು ವಿರೋಧ ಪಕ್ಷ ಪ್ರಾರಂಭ ಆಯಿತು, ಸಮಾಜವಾದಿ ನೀತಿಯ ಕೆಳಗಡೆ. ಅದು ಭಾರತ ಸರ್ಕಾರದ ನೆಹರೂರವರು ಪ್ರಧಾನಮಂತ್ರಿ ಇರುವಾಗ ವಿಪಕ್ಷದ ನಾಯಕ ಆಗಿ ಡಾಕ್ಟರ್ ರಾಮ್ ಮನೋಹರ್ ಲೋಹಿಯಾ ಅವರು ಬಹಳ ಸಮರ್ಥರಾಗಿ ಕೆಲಸ ಮಾಡ್ತಾರೆ. ಅವರ ವಿಚಾರಗಳು ಕರ್ನಾಟಕದಲ್ಲಿ ಬಹಳ ಬಿರುಸಿನಿಂದ ಕೆಲಸ ಮಾಡ್ತಾರೆ. ಇಲ್ಲಿ ಸಮಾಜವಾದಿ ಚಳುವಳಿ ಬಹಳ ನೆಲೆ ಊರ್ತು ಶಿವಮೊಗ್ಗದಲ್ಲಿ. ಕಾಗೋಡು ಸತ್ಯಾಗ್ರಹ ಇರ್ಬೋದು, ನಂತರದಲ್ಲಿ ಭೂ ಸುಧಾರಣಾ ಕಾಯ್ದೆಗೆ ನಾಂದಿ ಆಡಿದಂಥ ವಿಷಯ ಶಿವಮೊಗ್ಗದಿಂದ ಪ್ರಾರಂಭ ಆಗ್ತದೆ. ಯಾಕೆ ಅಂದರೆ ವಿಪಕ್ಷದ ನಾಯಕ ಕಾಗೋಡಿಗೆ ಬರ್ತಾರೆ, ಭಾರತ ಸರ್ಕಾರದ ವಿಪಕ್ಷದ ನಾಯಕ. ಹಾಗಾಗಿ ಕರ್ನಾಟಕದ ವಿಧಾನಸಭೆಯಲ್ಲಿ ಆ ಸಂದರ್ಭದಲ್ಲಿ ಶಾಂತವೇರಿ ಗೋಪಾಲ್ ಗೌಡರು ಇರ್ತಾರೆ. ಅಂತ ಒಂದು ಸಮಾಜವಾದಿ ಚಿಂತನೆಯ ನೆಲೆ ಶಿವಮೊಗ್ಗ ಆಗಿತ್ತು. ಈಗ ಸಾಬ್ರು ಹಿಂದೂಗಳು ಅಂತೇಳಿ ಬಡದಾಡಿ ಮುಖಾಮುಖಿ ಸಂಘರ್ಷ ಆಗುವಂಥ ಪರಿಸ್ಥಿತಿಗೆ ಬಂದು ನಿಂತಿದ್ದೀವಿ ಬಂಧುಗಳೇ. ಇದಾದ ಮೇಲೆ 80ರಲ್ಲಿ ರೈತ ಚಳುವಳಿ ಪ್ರಾರಂಭ ಆಯಿತು.
ರೈತ ಚಳುವಳಿಗೆ ತವರು ಮನೆ ಕರ್ನಾಟಕ. ಹಾಗಾಗಿ ಬಂಧುಗಳೇ, ಈಗ ನಾವೆಲ್ಲರೂ ಯೋಚನೆ ಮಾಡಬೇಕಾಗಿರೋದು ಎಲ್ಲ ಚಳುವಳಿಗಳಿಗೆ ಶಿವಮೊಗ್ಗ ಬಹಳ ನೆಲೆಯನ್ನು ಕೊಟ್ಟಿರ್ತಕ್ಕಂಥ ಸ್ಥಳ ಇದು. ಮೊನ್ನೆ ನರೇಂದ್ರ ಮೋದಿಯವರು ಒಂದು ಹೇಳಿಕೆಯನ್ನು ಕೊಡ್ತಾರೆ, ನಾವು ಇಡೀ ದೇಶ ಖಾಸಗೀಕರಣದ ಕಡೆಗೆ ಹೋಗಬೇಕಾಗಿದೆ, ಭಾರತ ಸರ್ಕಾರ ಉದ್ದಿಮೆದಾರರು ಆಗಲಿಕ್ಕೆ ಆಗಲ್ಲ, ನಾವು ಉದ್ದಿಮೆಯನ್ನು ನಡೆಸೋದಿಲ್ಲ, ನಾವು ಖಾಸಗೀಕರಣದ ವ್ಯಕ್ತಿಗಳಿಗೆ, ಉದ್ದಿಮೆದಾರರಿಗೆ ಬೆಂಬಲಿಸ್ತೀವಿ ಅಂತ ಹೇಳಿ. ಅದೇ ಕಾರಣಕ್ಕೆ ಕೆಲವು ದಿನಗಳಿಂದ ಭಾರತ ಸರ್ಕಾರದ ಬಜೆಟ್ಟಲ್ಲಿ ಬಂಡವಾಳವನ್ನು ವಾಪಸ್ ತೆಗೆಯುವ ಕಾರ್ಯಕ್ರಮವನ್ನು ನಿರ್ಮಲಾ ಸೀತಾರಾಮನ್ ಘೋಷಣೆ ಮಾಡಿದರು. ನಿಮಗೆ ಇದು ಅರ್ಥ ಆಗೋದಿಲ್ಲ. ಬಂಡವಾಳವನ್ನು ವಾಪಸ್ ತೆಗೆಯೋದು ಅಂದ್ರೇನು ಹೇಳಿ? ಬಂಡವಾಳ ವಿತ್ಡ್ರಾ ಮಾಡ್ತೀವಿ ಅಂದ್ರೆ ಏನಿಲ್ಲ, ಸರ್ಕಾರಿ ಸ್ವಾಮ್ಯದ ಉದ್ದಿಮೆಗಳು ಏನಿದಾವೆ ಆ ಉದ್ದಿಮೆಗಳಲ್ಲಿ ಹಾಕಿರ್ತಕ್ಕಂಥ ಬಂಡವಾಳ ಏನಿದೆ ಅದನ್ನು ವಿತ್ಡ್ರಾ ಮಾಡ್ತೀವಿ ಅಂತ. ವಿತ್ಡ್ರಾ ಮಾಡ್ತೀವಿ ಅಂದ್ರೇನು? ಇದನ್ನ ತೆಗೆದುಬಿಟ್ಟು ಅದಾನಿಗೋ ಅಂಬಾನಿಗೋ ಇನ್ಯಾವ್ಯಾವನೋ ಇದನ್ನು ಅವರಿಗೆ ಬಿಟ್ಕೊಡೋದು. ಇದನ್ನೇ ಮೊನ್ನೆ ಪ್ರಧಾನಿ ಹೇಳಿರೋದು, ನಾವು ಉದ್ದಿಮೆದಾರರಾಗ್ಲಿಕ್ಕೆ ಆಗಲ್ಲ, ನಾವು ಉದ್ದಿಮೆದಾರರನ್ನ ಸೃಷ್ಟಿ ಮಾಡೋದಕ್ಕೆ ಬೆಂಬಲಿಸ್ತೀವಿ. ಅಲ್ಲಿ ಖಲಾಸ್. ನಮ್ಮ ರೈಲು, ವಿಮಾನ, ಕರ್ನಾಟಕದ KSRTC, ಏನೇನು ಸಾರಿಗೆ ಸಂಸ್ಥೆಗಳಿದ್ದಾವೆ, LICಗಳಿದ್ದಾವೆ, ಬ್ಯಾಂಕ್ಗಳಿದ್ದಾವೆ, ಇವು ಎಲ್ಲವೂ ಕೂಡ ನಾಳೆಯ ದಿನಗಳಲ್ಲಿ ಖಾಸಗಿಯ ಕಡೆಗೆ ಹೆಜ್ಜೆ ಹಾಕಿದವೆ ಅಂತ ಹೇಳಿ ತಾವೆಲ್ಲರೂ ಕೂಡ ಸ್ಪಷ್ಟವಾಗಿ ತಿಳ್ಕೋಬೇಕು. ಪ್ರಧಾನಮಂತ್ರಿಗಳ ಮಾತು ಅದು.